ಏ ಮನೆ ಹಾಳ, ನೀನೇ ಏನೋ ನನ್ನ ಈ ರೀತಿ ಹೇಳ್ಕೊಂಬಂದಿರೋದು? ಏನಿಲ್ಲ ನೋಡು, ನನ್ನ ಸುಮ್ಮನೆ ಬಿಟ್ಟರೆ ಸರಿ. ನನಗೇನಾದರೂ ಆಗ್ಬಿಡ್ತಂದ್ರೆ ನಾನು ನಿಲ್ಲೋಡು. ನಮ್ಮಪ್ಪ ಯಾರು ನೀನು ಸುಮ್ಮನೆ ಬಿಡೋದಿಲ್ಲ. ಯಾಕೆ ಈ ರೀತಿ ಮಾಡ್ತೀಯಾ? ಸುಮ್ಮನೆ ಬಿಡು ಬಿಡು. ಇಷ್ಟ ಇಲ್ಲ ಅಂತಂದ್ರೆ ಬಲವಂತ ಮಾಡಬೇಡ. ಇಷ್ಟ ಇಲ್ಲದ್ದು ನೀನು ಪಡ್ಕೊಂಡು ನಿನಗೇನೋ ಆಗ್ಬೇಕಾಗೈತೆ.
ನಿನಗೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ನನಗೆ ಇಷ್ಟ ಆಯ್ತಲ್ಲ ಚಿನ್ನ. ಹಾಂ, ನನಗೆ ಇಷ್ಟ ಆಯ್ತಲ್ಲ, ಒಪ್ಕೋ. ಅದಕ್ಕೆ ನನ್ನ ನೋಡಿ ನನ್ನ ಜೊತೆ 2 ದಿವಸ ಇದ್ದ ಮೇಲಾದರೂ ನೀನು ಒಪ್ಕೊಂತೀಯ ಅಂತ ಹೇಳಿ ನಾನು ಈ ರೀತಿ ಕರ್ಕೊಂಬಂದಿದ್ದೀನಿ ನಿನಗೆ. ಪ್ಲೀಸ್ ಒಪ್ಕೋ ಚಿನ್ನ, ಚಿನ್ನ ಒಪ್ಕೋ ಚಿನ್ನ, ನೀನಂದರೆ ನನಗೆ ಭಾಳ ಇಷ್ಟ.
ನಮ್ಮ ಹುಡುಗನಿಂದೆ ನಾವು ಭಾಳ ಜನ ಇದ್ದೀವಿ. ಅವನಿಗೆ ಏನೇ ಬರಲಿ, ಯಾರು ಏನು ಮಾಡಕ್ಕೆ ಬಂದ್ರು ಅವ್ನಿಗೆ ನಾವಿದ್ದೀವಿ ರಕ್ಷಣೆಗೆ. ನೋಡು, ಸುಮ್ಮನೆ ನಮ್ಮ ಹುಡುಗನ ನೀನು ಮದುವೆ ಆಗ್ಬಿಡು. ನಿನ್ಗೆ ಏನೇ ಬರಲಿ, ಎಂಥದ್ದೇ ಬರಲಿ, ಅವ್ನು ನೋಡ್ಕೊಂತಾನೆ. ಆ ನನ್ನ ಮಗ ಅವನು ಅವ್ನು ನಿಂದು ಹೋಗಿ ಏನು ನೀನು ಅವ್ನ ಮದುವೆಯಾಗಿ ಏನು ಇದು ಮಾಡ್ಬೇಕಂತ ಇದೀಯ? ಅವನಿಂದೆ ನನ್ನಂತಾನು ಸಾವಿರ ಜನ ಇದ್ದೀವಿ ಹುಡುಗರು. ಏನು ಬೇಕಾದ್ರೂ ಮಾಡ್ಬಿಡ್ತಾನೆ ಇವನು. ನಿನಗೆಂಥ ಕಷ್ಟ ಬರಲಿ, ಇವನು ಯಾರನ್ನ ಬೇಕಾದ್ರೆ ಕರೆಸಿ, ಎಷ್ಟು ಜನ ಈಗ ಚಿಟಿಕೆ ಹೊಡೆಯೋದ್ರೊಳಗೆ 100 ಜನ ಬಂದು ನಿನ್ಕಂತಾರೆ ನನ್ನಂತಾರೆ. ಇಂಥವನ್ನ ಬಿಟ್ಟು ಹೋಗಿ ಹೋಗಿ ಅವ್ನ ಗುಬಾಲ್ನ ಮದುವೆ ಆಗ್ಬೇಕಂತ ಹೊರಟಿದ್ಯಲ್ಲ ನೀನು.
ಇವನಿಂದೆ ಇದ್ರೆ ನನಗೆ ಬರೋ ಭಾಗ್ಯವೇನಿದೆ? ಹಾಂ, ನನಗೇನಿದೆ? ಹಾಂ, ಇವನ್ ತಾಗಿದ್ರೆ ಇವನಿಗಾಯ್ತು, ನನಗೇನು ಅದು ಇಷ್ಟ ಇಲ್ಲ. ಇವನು ಇಷ್ಟೆಲ್ಲ ನನಗೆ ಕಾಡಿದ್ರೆ ಅಂದಮೇಲೆ ನನಗೆ ದ್ವೇಷ ಹುಟ್ಟುತ್ತಾ ಐತೆ ಹೊರತು ನನಗೆ ಯಾವುದೇ ಕಾರಣಕ್ಕೂ ನನಗೆ ಪ್ರೀತಿ ಹುಡ್ತಾ ಇಲ್ಲ. ಪ್ರೀತಿ ಹುಟ್ಟಲ್ಲ, ಹುಟ್ಟಲ್ಲ, ಹುಟ್ಟಲ್ಲ ನನಗೆ ಇವನ ಮೇಲೆ ಯಾವತ್ತೂ. ಏ ಹೋಗೋ, ನಿನ್ನ ದರಿದ್ರ ಮುಖ ನನಗೆ ತೋರಿಸ್ಬೇಡ.
ಏಯ್, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಏನು ನಾನು ನಿನ್ನ ಒಳ್ಳೆ ಮಾತಿಂದ ಒಳ್ಳೆತನದಿಂದ ನಾನು ನಿನ್ನ ಉಳಿಸ್ಕೊಳ್ಳೋಣ ನನಗೆ ಅಂತ ಹೇಳಿ ನಾನಿದ್ರೆ, ಆದರೆ ನೀನು ಒಪ್ಕೊಳ್ತಾ ಇಲ್ಲ. ಹಾಂ, ನಿನಗೆ ಒಪ್ಕೊಳ್ಳಿಲ್ಲ ಅಂತಂದ್ರೆ ನೀನು ನೋಡು ಅದ್ರ ಕತೆನೇ ಬೇರೆ. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಒಪ್ಕೊಳ್ಳೋದು ಕಲಿ, ಒಪ್ಕೊಳ್ಳೋದು ಕಲಿ. ಸುಮ್ಮನೆ ನೀನು ಜಾಸ್ತಿ ಮಾತಾಡಬೇಡ, ಜಾಸ್ತಿ ಇದು ಮಾಡಬೇಡ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಏನೇ ಅಂದ್ರೂ ಆಗಲ್ಲ ಕಣೋ, ಆಗಲ್ಲ ಕಣೋ, ನಾನು ಇಲ್ಲಿಂದ ಬಿಟ್ಟು ಬಿಡು ನೋಡು. ನಿನಗೆ ಏನೋ ಗ್ರಾಚಾರ, ನನ್ನ ಸವಾಸಕ್ಕೆ ಏನಾದರೂ ಬಂದಿದೀಯ ಅಂದ್ರೆ ನೀನು ಸರಿ ಹೋಗೋದಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಿಟ್ಟು ಬಿಡು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನನ್ನ ರೇಗಿಸ್ಬೇಡ.
ಏಯ್, ನಮ್ಮ ಅಣ್ಣನ ಒಪ್ಕೊಂತೀಯೋ ಇಲ್ಲ? ಹಾಂ, ನಮ್ಮ ಅಣ್ಣನಿಗೆ ಈಗ ಚಿಟಿಕೆ ಚಿಟಿಕೆ ಹೊಡೆದ್ರೆ ನಮ್ಮ ಅಣ್ಣನ ಹಿಂದೆ ಸಾವಿರಾರು ಜನ ಹುಡುಗರು ಬಂದು ನಿಲ್ತಾವೆ. ಚಿಟಿಕೆ ಹೊಡೆದ್ರಲ್ಲಿ ನಿನಗೆ ಅವ್ನು ತಾಳಿ ಕಟ್ಬೋದು. ಬೇಡ, ಆ ರೀತಿ ಮಾಡೋದು ಬೇಡ ಮಗ ಅಂತ ಹೇಳಿ ನಮ್ಮ ಅಣ್ಣ ಸುಧಾರಿಸ್ತಾ ಇದ್ದಾನೆ. ನಮ್ಮ ಅಣ್ಣನಂತ ಅಣ್ಣನ ರಿಜೆಕ್ಟ್ ಮಾಡಿ ನೀನು ಯಾವನ್ನ ಕಟ್ಕೊಂತೀನಿ ಅಂತಂದ್ರೆ ನಾವು ಬಿಡ್ತೀವೇನಲ್ಲಿ? ನೀನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನೋಡು.
ಅವಳು ಇವಳು ಅಂತ ಮಾತಾಡಬೇಡ, ಅವಳು ನನ್ನ ಹೆಂಡ್ತಿ ಆಗೋಳು, ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಸರಿಯಾಗಿ ಮಾತಾಡೋದು ಕಲಿ. ಅವಳನ್ನ ಹಂಗೆ ಅವಳು ಇವಳು ಅಂತ ಮಾತಾಡಬೇಡ. ಅಮ್ಮವರು ಅಂತ ಮರಿ, ಇಲ್ಲಾಂದ್ರೆ ಅಕ್ಕವರು ಅಂತ ಕರಿ, ಇಲ್ಲಾಂದ್ರೆ ಯಜಮಾನಿ ಅಂತ ಕರಿಬೇಕು.
ನೋಡು ನೋಡು, ಎಂತೆಂಥ ಹೆಸರುಗಳಿಂದ ಕರಿಬೇಕು ಅಂತ ಹೇಳಿ ನಮ್ಮಣ್ಣ ಹೇಳ್ತಾ ಇದ್ದಾರೆ. ನಮ್ಮಣ್ಣ ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ ನೋಡು. ನಮ್ಮಣ್ಣ ನಿನಗೆ ಯಜಮಾನಿ ಯಜಮಾನಿ ಅಂತ ಕರಿ ಅಂತ ಹೇಳಿ ಯಜಮಾನಿ ಪಟ್ಟ ಕೊಡ್ತಾ ಇರಬೇಕಾದ್ರೆ ನೀನು ನಮ್ಮಣ್ಣನ ರಿಜೆಕ್ಟ್ ಮಾಡ್ತಾ ಇದೆಯಲ್ಲ. ಹಾಂ, ನಿನಗೆ ಎಷ್ಟಿರಬೇಡ, ನಮ್ಮಣ್ಣನ ರಿಜೆಕ್ಟ್ ಮಾಡ್ತಾ ಇದೆಯಲ್ಲ. ಹಾಂ, ಅಲ್ಲ, ಅದು ನಮ್ಮಣ್ಣನ ರಿಜೆಕ್ಟ್ ಮಾಡಿ ನೀನು ಅದು ಹೆಂಗೆ, ಅದು ಯಾವನ್ನು ಮದುವೆ ಆಗಿ ನೀನು ಹೆಂಗಿರ್ತೀಯ ನೋಡೋಣ. ಹಾಂ, ನೀನು ಇಲ್ಲೋಡ, ಈ ಇದರಲ್ಲೇ ಬದುಕಕ್ಕಾಗಲ್ಲ.
ನಮ್ಮ ಅಣ್ಣನ ರಿಜೆಕ್ಟ್ ಮಾಡಿ ನೀನು ಸಂತೋಷವಾಗಿರೋಕ್ಕಾಗಲ್ಲ, ನೆಮ್ಮದಿಯಾಗಿರೋಕ್ಕಾಗಲ್ಲ.
ಅದು ಒಂದೇ ಊರಲ್ಲಿ, ಒಂದೇ ಊರಲ್ಲಿ ಬಿಡಪ್ಪ, ಕಣ್ಣಿ ಮರೆಯಾಗಿ ಎಲ್ಲೋ ಬೇರೆ ಕಡೆ ಇರ್ತಾಳೆ ಅನ್ನೋದಾಗಿದ್ರೆ ಹೆಂಗೋ ಸುಮ್ಮನೆ ಆಗ್ಬಿಡ್ತಿದ್ದೆ. ಆದರೆ ನನ್ನ ಕಣ್ಣೆದುರಿಗೇನೆ ನಮ್ಮೂರಲ್ಲೇನೆ ಯಾವನ್ನು ಬೇರೆಯವನ್ನ ಮದುವೆ ಆಗಿ ನೀನು ನನ್ನ ರಿಜೆಕ್ಟ್ ಮಾಡಿ ಬೇರೆಯವನ್ನ ಹತ್ರ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನನಗೆಷ್ಟು ಹೊಟ್ಟೆ ಉರ್ದೋಗೋಣ, ನನಗೆಷ್ಟು ಇಲ್ಲೋಡಿಲಿ ಕುದೀತಾ ಐತೆ, ತಡ್ಕೊಳಕ್ಕಾಗ್ತಾ ಇಲ್ಲ ನನಗೆ, ರಕ್ತ ತಕ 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 ಕುದೀತಾ ಐತೆ. ನನ್ನಾಗಲ್ಲ ಅಂತ ಹೇಳ್ಬಿಟ್ಟಲ್ಲ ನೀನು, ನಾನು ಅವ್ನ ಇಷ್ಟಪಡ್ತಾ ಇದ್ದೀನಿ, ಅವನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟಲ್ಲ ನೀನು. ನೋಡೋ, ಅರ್ಥ ಮಾಡ್ಕೋ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೊಂಬ್ಲೇಬೇಕು ನೀನು, ಅರ್ಥ ಮಾಡ್ಕೋಬೇಕು.
ನೀನು ಏನೇ ಮಾಡೋ, ನಾನಂತೂ ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ. ನಿನಗೇನೋ ಗ್ರಾಚಾರ ನೋಡು. ನಾನು ಬಿಡಿಸ್ಕೊಂಡು ಹೋಗೋಕ್ಕೆ ನನ್ನ ಗುಂಡ ಬಂದೇ ಬರ್ತಾನೆ. ಬಂದೇ ಬರ್ತಾನೆ ನನ್ನ ಗುಂಡ. ನಮ್ಮಪ್ಪ ನೀನು ಸುಮ್ಮನೆ ಬಿಡೋದಿಲ್ಲ ನೋಡು.
ಅವನ ಗುಂಡ ಗುಂಡು ನಿಲ್ಲೋಡಿಲೆ, ಈ ಹೆಬ್ಬೆಟ್ಟಲ್ಲಿ ತೆಗೆದು ಆಚೆ ಎಸ್ದು ಬಿಡ್ತೀವಿ. ಅವ್ನು ಬರಲಿ, ಇಲ್ಲ ಅವ್ನು ಗಂಡಸಾಗಿದ್ರೆ ಈ ಕಡೆ ಬರಲಿ ನೋಡೋಣ ಅವನು.
ಏನೇ ತಿಪ್ಪಲ್ ರಾಗ ಹಾಕಿರೋನು ಅವನು ಇಲ್ಲಿಗಂತೂ ಬರೋಕ್ಕಾಗಲ್ಲ. ನಾನು ಎಷ್ಟೇ ಪೊಲೀಸು ಎಷ್ಟೇ ಜನ ಕರ್ಕೊಂಬಂದ್ರೂ ನಿನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗೋಕ್ಕಂತೂ ಸಾಧ್ಯ ಇಲ್ಲ. ನೀನು ಏನೇ ಮಾಡಬೇಕು ಏನೇ ಅಂದ್ಕೊಂಡ್ರು ಅದನ್ನೆಲ್ಲ ಇಲ್ಲಿಗೆ ಬಿಟ್ಟಾಕ್ಬಿಡು. ನೋಡು, ನಾನು ಹೇಳೋದು ಕೇಳು, ನನ್ನ ಮದುವೆ ಆಗಿ ಅವನ್ನ ರಿಜೆಕ್ಟ್ ಮಾಡಿಬಿಟ್ಟು ನಾನು ಇವನ್ನ ಇಷ್ಟಪಟ್ಟಿದ್ದೆ, ಇವನು ನನ್ನ ಇಷ್ಟಪಡೋನು ಅಂತ ನೀನು ನನ್ನ ಮದುವೆ ಆಗಷ್ಟೇ, ನಾನು ಮುಂದೆಲ್ಲ ನಾನು ಏಕೋ ಮ್ಯಾನೇಜ್ ಮಾಡ್ಕೊತೀನಿ. ಒಪ್ಕೋ ಒಪ್ಕೋ, ಮದುವೆಗೆ ಒಪ್ಕೋ ಅಂತ ಹೇಳ್ತಾ ಇರೋದು ನೀನು ಅಷ್ಟೇ. ಮದುವೆಗೆ ಒಪ್ಕೊಂಡ್ರೆ ನಾನು ಇಲ್ಲೋಡು, ನಿನಗೆ ಯಾವಾಗ್ಲೂ ಏನೇ ಕಷ್ಟ ಬರಲಿ ಜೊತೆಯಾಗಿರ್ತೀನಿ, ನೀನು ಯಾವನು ಏನು ಮಾಡೋಕ್ಕಾಗಲ್ಲ. ಇಲ್ಲೋಡಿಲಿ, ನೀನು ನನ್ನ ಮದುವೆ ಆಗೋದು ಬಿಟ್ಟು ಅವನ್ನೇನಾದರೂ ಮದುವೆ ಆಗಿದೆಯಾ ಅಂದರೆ ನಿನಗೆ ನೆಮ್ಮದಿ ಅಂತೂ ಸಿಗೋದಿಲ್ಲ, ನೀನು ಸಂತೋಷವಾಗಿರೋಕ್ಕಂತೂ ನಾನು ಬಿಡೋದಿಲ್ಲ. ನೋಡಿದೆಯಲ್ಲ? ಹಾಂ, ಇಲ್ಲಿ ನೋಡಿಲಿ, ನಾನು ಹೇಳ್ತಾ ಇರೋದು ಕೇಳಿಸ್ಕೊ ನೀನು, ನಾನು ನೋಡು ನೋಡು, ನಾನು ಹೇಳ್ತಾ ಇರೋದು ನೋಡು. ನೀನು ಇವಾಗ ಅವನ್ನ ರಿಜೆಕ್ಟ್ ಮಾಡಿ ಬೇಕಾದ್ರೆ ನನ್ನ ಮದುವೆ ಆಗು, ಅವನ ಕೈಲಿ ಏನು ಮಾಡೋಕ್ಕಾಗಲ್ಲ ನಿನಗೆ, ಸುಮ್ಮನೆ ಆಗ್ಬಿಡ್ತಾನೆ ಬೆಪ್ತಗಡೆ ಅವನು. ಹ್ಞೂ, ಅಜ್ಜ ಅಜ್ಜ ನನ್ನ ಮಗ, ಅವ್ನ ಗಾಲಿ ವಯಸ್ಸು ಸುಮ್ಮನೆ ಆಗ್ಬಿಡ್ತಾನೆ ಅಜ್ಜ. ಆದ್ರೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಬಿಡೋದಿಲ್ಲ.
ಮನೆ ಮಗಳು ಫಿಲಮ್ ನೋಡಿದ್ಯಾ? ಮನೆ ಮಗಳು ಫಿಲಮ್ ನೋಡಿದ್ಯಾ? ಸೇಮ್ ಹಾಗೆ ಆಗುತ್ತೆ ನಿನ್ನ ಕತೆ. ನೀನು ಏನಾದ್ರೂ ನಮ್ಮ ಅಣ್ಣನ ರಿಜೆಕ್ಟ್ ಮಾಡಿ ಆ ನನ್ನ ಮಗನ ನೀನು ಮದುವೆ ಆಗಿದೀಯ ಅಂದರೆ ನಿನಗೆ ಇದೇ ಕೊನೆಯವರೆಗೂ ಕಷ್ಟನೇ ಕಷ್ಟನೇ ಕಷ್ಟನೇ. ಕೊನೆವರೆಗೂ ಕಷ್ಟನೇ. ಹಂಗೆ ನೋಡು, ಮನೆ ಮಗಳು ಫಿಲಮ್ ನೀನು ನೋಡಿರ್ತೀಯ, ಅದೇ ರೀತಿ ಆಗುತ್ತೆ. ನೀನು ಏನಾದರೂ ಅವತ್ತವರು ಏನಾದ್ರೂ ಅವನ್ನೇ ಮದುವೆ ಆಗಿದ್ದರೆ ಮನೆ ಮಗಳು ಫಿಲಮಲ್ಲಿ ಇಷ್ಟೊಂದು ಅವಳ ಕಷ್ಟನೇ ಇರ್ತಿರ್ಲಿಲ್ಲ. ಹಂಗೆ ನೀನು ಇವಾಗ ನಮ್ಮ ಅಣ್ಣನ ಮದುವೆ ಆದರೆ ನಿನಗೆ ಆ ರೀತಿ ಎಲ್ಲ ಕಷ್ಟಗಳಿರೋದಿಲ್ಲ. ಅರ್ಥ ಮಾಡ್ಕೊ. ಸೇಮ್ ಮನೆ ಮಗಳು ಫಿಲಮಲ್ಲಿ ಹೇಗಿದೆಯೋ ಹಾಗಾಗುತ್ತೆ ನಿನ್ನ ಪರಿಸ್ಥಿತಿ. ಹಾಗೆ ಆಗೋದು, ಹಾಗೆ ಆಗೋದು.
ಎಷ್ಟು ಮೂರ್ಖ ಅಂತ <laughs> ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಅವನು ಎಂಥ ಕಷ್ಟ ಕೊಡ್ತಾನೆ, ಅವನು ಎಷ್ಟು ಮೂರ್ಖ ಎಷ್ಟು ಮುಟ್ಟಾಳ ಅಂತ ನಿನಗೆ ಗೊತ್ತಿಲ್ವಾ? ಅಯ್ಯೋ, ತಗ. ಅದೇ ಮತ್ತೆ ಅದರಲ್ಲಿ ಹೆಂಗ ದೇವರು ಹೆಂಗೆ ಅವನು ಮದುವೆ ಆಗಬಾರ್ದು ಅಂತ ದೇವ್ರು ಹೆಂಗೆ ಮದುವೆ ನಿಲ್ಲಿಸಿದ್ನೋ ಹಂಗೆ ನಿನ್ನಂಥವನ್ನ ನಾನು ಯಾವುದೇ ಕಾರಣಕ್ಕೂ ನೋಡಲಿಲ್ಲ, ನನ್ನ ಇಷ್ಟನೂ ಪಡಲಿಲ್ಲ. ಅದು ನನ್ನ ಪುಣ್ಯ ಅಂತ ಹೇಳ್ಬೋದು.
ಸುಮ್ಮನೆ ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಅರ್ಥ ಮಾಡ್ಕೋ ಪ್ಲೀಸ್, ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೊಳ್ಳೆ ಪ್ಲೀಸ್. ನಾನು ಇಲ್ಲಿ ನೋಡು, ನಾನು ತಾಳಿ ಕಟ್ಟೋದು ನನಗೇನು ಅಷ್ಟು ಸುಲಭ ಅಲ್ಲ. ನಿನ್ನೀಗ ಕೈ ಕಾಲೆಲ್ಲ ಕಟ್ಟೆ ಹಾಕಿ ತಾಳಿ ಕಟ್ಟ ಹಾಕ್ಬಿಡ್ತೀನಿ. ಆದರೆ ಇಲ್ಲಿ ನೋಡು, ಹಂಗೆ ಮಾಡಬಾರ್ದು ಅಂತ ಸುಮ್ಮನಿದ್ದೀನಿ. ನಾನು ನಿನ್ನ ಒಪ್ಪಿಸಿ ಮದುವೆ ಆಗಬೇಕು ಅಂತೇಳಿ ನಾನು ಕಾಯ್ತಾ ಇದ್ದೀನಿ. ಅದಕ್ಕೋಸ್ಕರ ಅರ್ಥ ಮಾಡ್ಕೊ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊ ಪ್ಲೀಸ್, ಅರ್ಥ ಮಾಡ್ಕೊ. ಅರ್ಥ ಮಾಡ್ಕೊಂಡು ಹೋದರೆ ನಿನಗೊಂದು ಜೀವನ, ಇಲ್ಲ ಅಂತಂದರೆ ದೇವ್ರಾಣೆಗೂ ನಿನಗೆ ಒಳ್ಳೇದಾಗಲ್ಲ, ಚೆನ್ನಾಗಿರಲ್ಲ, ಖುಷಿಯಾಗಿರೋಕ್ಕಂತೂ ಸಾಧ್ಯ ಇಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊ, ಅರ್ಥ ಮಾಡ್ಕೊ, ಅರ್ಥ ಮಾಡ್ಕೊ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಒಪ್ಕೊಳ್ಳಲ್ಲ, ಒಪ್ಕೊಳ್ಳಲ್ಲ. ನೀನೇನೇ ಹೇಳು, ನೀನೇನೇ ತಿಪ್ಪಲ್ ರಾಗ ಹಾಕಿ ಕೇಳಿದ್ರು ನಾನಂತೂ ಒಪ್ಕೊಳ್ಳಲ್ಲ ಕಣೋ, ಒಪ್ಕೊಳ್ಳಲ್ಲ. ನನ್ನ ಗುಂಡ ಬಂದೇ ಬರ್ತಾನೆ, ಅವನು ನನ್ನ ಬಿಡಿಸ್ಕೊಂಡು ಹೋಗಕ್ಕೆ ಬಂದೇ ಬರ್ತಾನೆ, ಬಂದೇ ಬರ್ತಾನೆ, ನೋಡ್ತಾ ಇರು.
ಬರೋಕೆ ಅವನಿಗೆ ಜಾಗ ಗೊತ್ತಾಗಬೇಕಲ್ಲ, ಇದು ಎಲ್ಲಿ ಐತೆ ಅಂತ ಯಾವನ ಕೈಲೂ ಕಂಡುಹಿಡಿಯೋಕ್ಕಾಗಲ್ಲ. ಆ ನನ್ನ ಮಗ ಗಂಡಸಾಗಿದ್ರೆ ಇಲ್ಲಿ ಬರೋಕ್ಕೆ ಕೇಳು. ಅವ್ನು ಗಂಡಸಾಗಿದ್ದರೆ, ಆ ನನ್ನ ಮಗ ಅವ್ರ ಅಪ್ಪನ ಗುಟ್ಟವನೇ ಆಗಿದ್ದರೆ ಇಲ್ಲಿಗೆ ಬರೋಕ್ಕೆ ಕೇಳು. ಇಲ್ಲ ಚಿಂದಿ ಚಿತ್ರಾನ್ನ ಅವನು, ಮತ್ತೆ ಇಲ್ಲಿಂದ ವಾಪಸ್ ಹೋಗಲ್ಲ. ಅಲ್ಲೇ ಅಲ್ಲೇ ಅವನ್ನ ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ತೀವಿ ನಾವು.
ಸರಿ ಆಯ್ತು ಹೇಳಿ ನೋಡೋಣ, ನಾನು ಗೆಲ್ತೀನೋ ನೀವು ಗೆಲ್ತೀರೋ ಅಂತ.
ಅಣ್ಣ, ಸುಮ್ಮನೆ ತಾಳಿ ಕಟ್ಟಣ, ಅವಳು ಏನು ಮಾತು ಕೇಳ್ತೀಯ? ತಾಳಿ ಕೊಡೋಣ, ಕಟ್ಬಿಡು ಸುಮ್ಮನೆ. ಯಾಕೆ ಸುಮ್ಮನೆ ಅವಳ ಹತ್ರ ಎಕ್ಸ್ಟ್ರಾ ಮಾತುಗಳು ಆಡೋದು ಬೇಡ, ಏನೋ ಬೇಡ, ಸುಮ್ಮನೆ ತಾಳಿ ಕಟ್ಬಿಡು ಅಷ್ಟೇ. ಸುಮ್ಮನೆ ಯಾಕೆ ಅವಳ ಹತ್ರ ಹೆಚ್ಚಾಗಿ ಮಾತಾಡೋದು?
ಬೇಡ ಬಿಡು ಮಗ, ಇವತ್ತೊಂದಿನ ಟೈಮ್ ಕೊಡೋಣ. ಇವತ್ತೊಂದಿನ ಟೈಮ್ ಕೊಟ್ಬಿಟ್ಟು ಒಪ್ಕೊತಾಳೆ ನೋಡೋಣ. ಇವತ್ತೊಂದಿನ ಟೈಮ್ ಕೊಡೋಣ ಬಿಡು. ಇಲ್ಲಿ ನೋಡಿಲಿ, ಇವತ್ತೊಂದಿನ ಸಾಯಂಕಾಲ ಗಂಟ ಟೈಮ್ ಕೊಡ್ತೀನಿ ನಿನಗೆ. ಒಪ್ಕೊಂಡ್ರೆ ಒಂದೋಯ್ತು, ಒಪ್ಕೊಂಡಿಲ್ಲ ಅಂತಂದರೆ ನಾನು ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ತೀನಿ ನೋಡು. ಮಾಡ್ತೀನಿ, ಖಂಡಿತ ಮಾಡ್ತೀನಿ, ಬಿಡೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ನನ್ಗೆ ಎಳ್ಕೊಂಬಂದು ಇಲ್ಲಿ ಕುಳಾಕ್ಬಿಟ್ಟವನೆ. ಎಲ್ಲಿ ಅಂತ ಗೊತ್ತಿಲ್ಲ, ಇದು ಯಾವ ಜಾಗ ಅಂತ ಗೊತ್ತಿಲ್ಲ. ನಾನು ಯಾವ ಜಾಗ ಅಂತಲೂ ನೋಡೋಕ್ಕಾಗಲಿಲ್ಲ, ಕಣ್ಣು ಮುಚ್ಚಿದ್ರು. ಎಲ್ಲಿ ಅಂತಲೂ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ಇವಾಗ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.